ಮಡಕೆ ಒಟ್ಟಿಗೆ ಮನಸ್ಸುಗಳು ಹೊಡೆಯುತ್ತೆ. ಏನಿದು ಇವತ್ತಿನ ಬಿಗ್ ಬಾಸ್ ಸಂಚಿಕೆ, ಬನ್ನಿ ನೋಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆ ಮನೆಯಲ್ಲಿ ದಿನದಿಂದ ದಿನಕ್ಕೆ ಕಷ್ಟದ ದಾರಿಯಲ್ಲಿ ಸಾಗುತ್ತಾ ಇದೆ. ಮನೆಯೊಳಗಿನ ಸ್ಪರ್ಧಿಗಳಿಗೆ ಪ್ರತಿ ವಾರವೂ ಹೊಸ ಹೊಸ ಸವಾಲುಗಳು ಎದುರಾಗ್ತವೆ. ಬಿಗ್ ಬಾಸ್ ಮನೆಯೊಳಗೆ ಯಾರೂ ಸ್ನೇಹಿತರಲ್ಲ, ಯಾರೂ ಶತ್ರುಗಳೂ ಅಲ್ಲ ಎಂಬುದು ಸತ್ಯವಾಗ್ತಾ ಇದೆ. ಇದನ್ನು ಮತ್ತೊಮ್ಮೆ ಮನವರಿಕೆ ಮಾಡಿಕೊಂಡಂತಹ ಚಟುವಟಿಕೆಯೊಂದನ್ನು ಸೂಪರ್ ಸಂಡೇ ವಿತ್ ಸುದೀಪ್ ಸಂಚಿಕೆಯಲ್ಲಿ ಕಿಚ್ಚ ಮನೆಯ ಸದಸ್ಯರಿಗೆ ನೀಡಿದ್ದಾರೆ. ಚಟುವಟಿಕೆಯ ಅನುಸಾರ ಒಂದು ಬಿಂದಿಗೆ ಬಿದಿರುಗೊಂಬೆಯನ್ನು ನಿಲ್ಲಿಸಲಾಗಿದ್ದು, ಅದರ ಮೇಲೆ ಒಂದು ಮಡಿಕೆಯನ್ನು ಜೋಡಿಸಲಾಗಿದೆ. ಸದಸ್ಯರು ಮನೆಯಲ್ಲಿರುವ ಸ್ಪರ್ಧಿಗಳಲ್ಲಿ ಒಬ್ಬರ ಫೋಟೋವನ್ನು ಮಡಿಕೆ ಮೇಲೆ ಅಂಟಿಸಿ ಯಾವ ವಿಚಾರಕ್ಕೆ ಅವರ ಮೇಲೆ ಕೋಪವಿದೆ ಎಂಬುದನ್ನು ಹೇಳಿ ನಂತರ ಆ ಮಡಿಕೆಯನ್ನು ಹೊಡೆಯಬೇಕು. ಎಲ್ಲರ ಊಹೆಯಂತೆ ಈ ಚಟುವಟಿಕೆಯಲ್ಲಿ ವಿನಯ್ ಸಂಗೀತ ಅವರ ಫೋಟೋ ಇಟ್ಟು ಮಡಿಕೆ ಹೊಡೆದಿದ್ದಾರೆ. ಅದೇ ರೀತಿ ಸಂಗೀತ ಕೂಡ ವಿನಯ್ ಅವರ ಫೋಟೋ ಇಟ್ಟು ಮಡಿಕೆ ಹೊಡೆದಿದ್ದಾರೆ. ಆದರೆ ಈ ನಡುವೆ ಕಾರ್ತಿಕ್ ಸಂಗೀತ ಅವರ ಫೋಟೋ ಇಟ್ಟು ಮಡಿಕೆ ಹೊಡೆಯುವುದು ಎಲ್ಲರೂ ಆಶ್ಚರ್ಯಗೊಂಡಿದೆ. ಯಾವಾಗಲೂ ಸಂಗೀತ ನನ್ನ ಫ್ರೆಂಡ್ ಎಂದು ಹೇಳಿಕೊಂಡು ಬಂದಿದ್ದ ಕಾರ್ತಿಕ್ ಹಲವು ಸಂದರ್ಭಗಳಲ್ಲಿ ಸಂಗೀತ ಪರವಾಗಿ ನಿಂತಿದ್ದರು. ಆದರೆ ಕಾರ್ತಿಕ್ ಅವರಿಂದ ಸಂಗೀತರನ್ನ ಮೈನಸ್ ಮಾಡಿದರೆ ಜೀರೋ ಬರುತ್ತದೆ ಎಂದು ಹೇಳಿರುವುದು ಅವರಿಗೆ ಅಸಮಾಧಾನ ಉಂಟು ಮಾಡಿದೆ. ಇದೇ ಕಾರಣ ನೀಡಿ ಸಂಗೀತ ಫೋಟೋ ಇಟ್ಟು ಮಡಿಕೆ ಒಡೆದಿರುವ ಕಾರ್ತಿಕ್ ನನ್ನಿಂದ ಸಂಗೀತರನ್ನ ಮೈನಸ್ ಮಾಡಿದ್ದೇನೆ, ನಾನು ಜೀರೋ ಅನ್ನುವುದನ್ನು ಪ್ರೂವ್ ಮಾಡಲಿ ಎಂದು ಸವಾಲು ಹಾಕಿದ್ದಾರೆ. ಈ ಒಂದು ಇಂಟ್ರೆಸ್ಟಿಂಗ್ ಒಂದು ಸ್ಟೋರಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನೀವು ಯಾರೆಲ್ಲ ಬಿಗ್ ಬಾಸ್ ನೋಡ್ತಿದ್ದೀರಿ, ನಿಮಗೆ ಯಾರು ಸ್ಪರ್ಧಿಗಳು ಇಷ್ಟ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.